ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನಿವತ್ತು ಮೆಂತ್ಯ ಸೊಪ್ಪು ಯೂಸ್ ಮಾಡಿ ಮೊಟ್ಟೆ ಬುರ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮೆಂತ್ಯ ಸೊಪ್ಪು, ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು ಅಂತೇಳಿ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ ಸಣ್ಣದಾಗಿ ಉತ್ತರಿಸಿ. ಒಂದು ಐದು ಈರುಳ್ಳಿ ಸಣ್ಣದಾಗಿ ಕ ಹಚ್ಚಿಟ್ಟಿರೋದು, ಸ್ವಲ್ಪ ಧನ್ಯ, ಒಂದು ಐದಾರು ಮೆಣಸಿನ್ಕಾಯಿ. ನಾನು ಮೊಟ್ಟೆ ತಗೊಂಡಿರೋದು ಹತ್ತು ಮೊಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಖಾರದ ಪುಡಿ, ಹಳದಿ ಪುಡಿ, ಉಪ್ಪು. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ ಬುರ್ಜಿ ಮಾಡಲಿಕ್ಕೆ, ಏಕೆಂದರೆ ಹತ್ತು ಮೊಟ್ಟೆ ತಗೊಂಡಿದ್ದೀನಲ್ಲ ಅದಕ್ಕೋಸ್ಕರ. ನೆಕ್ಸ್ಟ್ ಉರಿ ಸ್ಲೋ it ಇಟ್ಕೊಳ್ಳಿ. ಜೀರಿಗೆ ಹಾಕ್ತಾಯಿದ್ದೀನಿ ಮೊದಲು, ಮತ್ತು ಹಸಿಮೆಣಸಿನ್ಕಾಯಿ, ನಂತರ ಕ್ಯಾಪ್ಸಿಕಮ್, ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಹಳದಿ ಪುಡಿ, ಖಾರದ ಪುಡಿ, ನಂತರ ಮೆಂತ್ಯ ಸೊಪ್ಪು. ಇದು ಸ್ವಲ್ಪ ಬಾಡ್ ಇನ್ ನಂತರ ಮೊಟ್ಟೆ ಹಾಕ್ತೀನಿ.
ನೋಡಿ, ಇದು ಸ್ವಲ್ಪ ಬೆಂದಿದೆ. ಇವಾಗ ನಾನು ಮೊಟ್ಟೆ ಹೊಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ.
क्या बना रहे?
ಬುರ್ಜಿ ಖಾಲಿ.
ಇವಾಗಲೇ ಕದ್ರಬಾರ್ದು, ಕದ್ರದು ಇದಾಗ್ತದೆ. ಒಂದು ಸ್ವಲ್ಪ ಬೇಯಕ್ಬಿಟ್ಟು ನಂತರ ಕದ್ರಬೇಕು ಇದನ್ನು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಕಮ್ಮಿ ಇದೆ ನೋಡಿ. ಹಿಂಗೆ ಮಾಡ್ಬೇಕು ಹಿಂಗೆ. ಇದು ಪಾವನ್ ಒಟ್ಟಿಗೆ, ಚಪಾತಿಗೆ, ಅನ್ನದ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ. ನೀವೊಂದು ಸಲ ಮನೇಲಿ ಟ್ರೈ ಮಾಡಿ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತದೆ. ಇನ್ನೂ ನಮ್ಮ ಹತ್ರ ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಂಗೆ ಮಾಡಬೇಕು ಎಷ್ಟು ಪಾವು ಈ ಥರ ಬಿಸಿ ಮಾಡಿಕೊಂಡು ಬುರ್ಜಿ ಜೊತೆ ತಿಂದರೆ ಚೆನ್ನಾಗಿರ್ತದೆ. ನೋಡಿ, ಬಿಸಿ ಆಗಿದೆ ಈಗ. ಬಾಕಿಯನ್ನು ಕಟ್ ಮಾಡ್ಕೊಳ್ಳಿ. ಪಾವು ಮತ್ತು ಸೌತೆಕಾಯಿ, ಈರುಳ್ಳಿ, ಬುರ್ಜಿ ಚೆನ್ನಾಗಿರ್ತದೆ ಇದು. ಇದ್ರ ಜೊತೆ ಕಾಂಬಿನೇಷನ್ ಪಾವು ಜೊತೆ. ನೀವೊಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಹ್ಞೂ.